ಸದ್ಯ ಕಾಂಗ್ರೆಸ್ ಪಾಳೆಯದಲ್ಲಿ ಬದಲಾವಣೆಯ ಚರ್ಚೆ ಜೋರಾಗಿ ನಡೀತಾ ಇದೆ. ಸಚಿವ ರಾಜಣ್ಣ ನೀಡಿದ್ದ ಹೇಳಿಕೆ ಜೊತೆಗೆ ಅದಕ್ಕೆ ಧ್ವನಿಯಾಗಿಸಿ ಮಾತನಾಡಿದ ಹೇಳಿಕೆ ಎಲ್ಲವೂ ಕೂಡ ಈಗ ಹೊಸ ಚರ್ಚೆಯನ್ನು ಹುಟ್ಟುಹಾಕಿದೆ.
ಕೈ ಪಾಳೆಯದಲ್ಲಿ ಕ್ಷಿಪ್ರ ಕ್ರಾಂತಿಯ ಚರ್ಚೆ, ಬದಲಾವಣೆಯ ಪರ್ವಕ್ಕೆ ನಾಂದಿ ಇದೆಲ್ಲ. ಕಾಂಗ್ರೆಸ್ಸಲ್ಲಿ ಆಗಾಗ ಸಣ್ಣದಾಗಿ ಆರಂಭವಾಗುವ ತಲ್ಲಣಗಳು ಬರುಬರುತ್ತಾ ಬೃಹದಾಕಾರ ತಾಳಿವೆ. ಸದ್ಯ ಶಾಸಕರ ಅಸಮಾಧಾನದಿಂದ ಗೊಂದಲದ ಗೂಡಾಗಿದ್ದ ಕಾಂಗ್ರೆಸ್ಸಲ್ಲಿ ಹೊಸ ಚರ್ಚೆ ಹುಟ್ಟು ಹಾಕಿದ್ದು one and only K N Rajanna. K N Rajanna ಆಡಿದ ಕ್ರಾಂತಿಯ ಮಾತು ಇಡೀ ಕಾಂಗ್ರೆಸ್ ಪಕ್ಷದ ಬೆಳವಣಿಗೆಗಳ ದಿಕ್ಕು ಯಾವ ಕಡೆಗೆ ಹೊರಳುತ್ತಿದೆ ಎಂಬುದಕ್ಕೆ ಸಣ್ಣ ಮುನ್ಸೂಚನೆಯಂತೆ ಕಾಣುತ್ತಿದೆ. ಮೂರು ಪ್ರಮುಖ ಬೆಳವಣಿಗೆಗಳು ನವೆಂಬರ್ ವೇಳೆಗೆ ಶುರು ಆಗಬಹುದು ಅನ್ನೋ ಚರ್ಚೆ ಶುರುವಾಗಿದೆ. ಮುಖ್ಯಮಂತ್ರಿಯ ಹುದ್ದೆ ಬದಲಾವಣೆ, ಕೆಪಿಸಿಸಿ ಅಧ್ಯಕ್ಷ ಸ್ಥಾನದ ಬದಲಾವಣೆ, ಸಚಿವ ಸಂಪುಟ ಪುನಾರಚನೆ ಇವೆಲ್ಲವೂ ಕೂಡ ಚರ್ಚೆಯಲ್ಲಿರುವ ವಿಚಾರ. ಸಚಿವ ಸಂಪುಟ ಪುನಾರಚನೆ ಸ್ವಲ್ಪ ಸರಳ ಇರಬಹುದು, ಆದರೆ ಕೆಪಿಸಿಸಿ ಸ್ಥಾನ ಮತ್ತು ಸಿಎಂ ಸ್ಥಾನದ ಬದಲಾವಣೆ ಇದೆಯಲ್ಲ, ಅದು ಅಷ್ಟು ಸುಲಭ ಸಾಧ್ಯವಲ್ಲ. ಅದಕ್ಕೊಂದು ದೊಡ್ಡ ಮಟ್ಟದ ಹೋಮ್ವರ್ಕ್ ಮಾಡಬೇಕಾದ ಅವಶ್ಯಕತೆ ಇದ್ದೇ ಇದೆ. ಹೀಗಾಗಿ ಸಿಎಂ ಸಿದ್ದರಾಮಯ್ಯ ಬೆನ್ನಿಗೆ ನಿಂತ ಆಪ್ತ ಶಾಸಕರು ಸೆಪ್ಟೆಂಬರ್ ಕ್ರಾಂತಿ ಏನೇ ಆದ್ರೂ ಸಿಎಂ ಬದಲಾವಣೆ ಇಲ್ಲವೇ ಇಲ್ಲ ಅಂತ ಹೇಳಿದ್ದಾರೆ. ಸೆಪ್ಟೆಂಬರ್ ಕ್ರಾಂತಿಯ ಮಾತು ಹೀಗೆ ಸಂಚಲನ ಸೃಷ್ಟಿಸಿದ್ರೆ ಸಿಎಂ ಸಿದ್ದರಾಮಯ್ಯ ಕೂಡ ಇದಕ್ಕೆ ಪ್ರತಿಕ್ರಿಯೆ ನೀಡಿದ್ದಾರೆ. ರಾಜಣ್ಣ ಬದಲಾವಣೆ ಎಂದಿದ್ದಾರೆ ಹೊರತು ಇಂಥದ್ದೇ ಬದಲಾವಣೆ ಅಂತ ಹೇಳಿಲ್ಲ ಅಂತ ಹೇಳಿದ್ದಾರೆ. ಸಿಎಂ ಪಾಳೆಯ ಕ್ರಾಂತಿಯ ಮಾತುಗಳನ್ನು ಆಡಿದ್ರೆ ಅತ್ತ ಡಿಸಿಎಂ ಡಿಕೆ ಶಿವಕುಮಾರ್ ಮಾರ್ಮಿಕವಾಗಿ ಮಾತನಾಡಿದ್ದಾರೆ. ಮುಂದಿನ ಕೆಂಪೇಗೌಡ ಜಯಂತಿ ಕಾರ್ಯಕ್ರಮದ ವೇಳೆ ತಾನು ಬೆಂಗಳೂರಿನ ಸಚಿವನಾಗಿ ಇರ್ತೇನೋ ಇಲ್ಲವೋ ಡಿಫರೆಂಟ್ ಕ್ವೆಶನ್ ಎಂದಿದ್ದಾರೆ. ನವೆಂಬರ್ ಕ್ರಾಂತಿ, ಸೆಪ್ಟೆಂಬರ್ ಕ್ರಾಂತಿ ಏನೇ ಇರಲಿ, ಬದಲಾವಣೆಯ ಕ್ರಾಂತಿ ವಿಚಾರ ಮಾತ್ರ ಕಾಂಗ್ರೆಸ್ನ ತಳಮಳವನ್ನಂತೂ ಹೆಚ್ಚಿಸಿದೆ. ಇಷ್ಟು ದಿನ ಈ ಕ್ರಾಂತಿ ವಿಚಾರವಾಗಿ ಫುಲ್ ಸೈಲೆಂಟ್ ಆಗಿದ್ದ ಸಿಎಂ ಬಣ ಈಗ ಇದ್ದಕ್ಕಿದ್ದಂತೆ ಮಾತನಾಡಿರೋದು ಸಾಕಷ್ಟು ಪ್ರಶ್ನೆಗಳನ್ನ ಹುಟ್ಟು ಹಾಕಿದೆ. Rachappa Suttur, political bureau, Zee Kannada news.